ఏది పడితే అది మాట్లాడి
ನೋಡ್ರಪ್ಪ, ಎಸ್ ಟಿ ಸಮುದಾಯಕ್ಕೆ ಕಾಂಗ್ರೆಸ್ ಕೊಡೋ ಬೆಲೆನ. ಮೊನ್ಮೊನ್ನೆ ವಿಧಾನಸಭೆ ಚುನಾವಣೆಯಲ್ಲಿ ಎಸ್ ಟಿ ಸಮುದಾಯದ ಕಾಲು ಹಿಡಿದ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಏರಿದ ಮೇಲೆ ಲೋಕಸಭೆ ಚುನಾವಣೆ ಮುಂಚೆನೇ ಅದೇ ಕಾಲಲ್ಲಿ ಒದ್ದಿದೆ. ಕಾಂಗ್ರೆಸ್ಗೆ ವಾಲ್ಮೀಕಿ ಮತ್ತು ಬೋಯ್ ಸಮುದಾಯದ ವೋಟು ಬೇಕು, ಆದ್ರೆ ಅವ್ರ ಸಮಸ್ಯೆ ಕೇಳೋಕೆ ಟೈಮ್ ಇಲ್ಲ. ಮೈಕ್ ಕೊಡಿ ಅಂದ್ರೆ ಅವಮಾನ ಮಾಡಿದ್ದಾರೆ. ಹೆಂಗಿದ್ರೂ ಲೋಕಸಭೆಯಲ್ಲಿ ನಮಗೆ ವೋಟು ಮಾಡಲ್ಲ ಅಂತ ಗೊತ್ತಿತ್ತೇ ವಾಲ್ಮೀಕಿ ಸಮುದಾಯವನ್ನ ಹೀನಾಯವಾಗಿ ಕಾಂಗ್ರೆಸ್ ಕಂಡಿದೆ. ಹೀಗೆ ರಾಜ್ಯದಲ್ಲಿ ಕಳ್ಳ ಸಿದ್ದರಾಮಯ್ಯ ವಾಲ್ಮೀಕಿ ಸಮುದಾಯಕ್ಕೆ ಬಿಜೆಪಿ ಹೆಚ್ಚಿಸಿದ್ದ ಮೀಸಲಾತಿ ಪ್ರಮಾಣಕ್ಕೆ ನಂದೆಲ್ಲಿಡ್ಲಿ ನಂದಗೋಪಾಲ ಅಂತ ತನ್ನ ಸಮುದಾಯದ ಎಸ್ ಟಿ ಒಳಗೆ ಸೇರಿಸೋ ಪ್ರಯತ್ನ ಮಾಡ್ತಿದ್ದಾನೆ.
వాళ్ళ ఉపన్యాసాలు ఏది పడితే అది మాట్లాడి తిరుక్కపోతాం. ఏది పడితే అది మాట్లాడి తిరుక్కుంటాం. ఇది కాంగ్రెస్ ఆఫీస్.
ವಾಲ್ಮೀಕಿ ಸಮುದಾಯದ ಬಂಧುಗಳೇ, ಯಾವುದೋ ಗ್ಯಾರಂಟಿ, ಯಾರ್ದೋ ಮೇಲಿನ ಸಿಟ್ಟಿನಿಂದ ಒಂದು ವೇಳೆ ಕಾಂಗ್ರೆಸ್ಗೆ ವೋಟು ಕೊಟ್ರೆ ನಿಮ್ಮ ಕತೆ ಗೋವಿಂದ. ನಿಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ ಮಾಡಿದ ಅವಮಾನಕ್ಕೆ ಪ್ರತೀಕಾರ ಮಾಡಬೇಕಿದೆ. ನಿಮ್ಮ ವೋಟು ನಿಮ್ಮ ಕೈಯಲ್ಲಿದೆ. ಕಾಂಗ್ರೆಸ್ ಸೋಲಿಸಿ ಅವಮಾನಕ್ಕೆ ತಕ್ಕ ಶಾಸ್ತಿ ಮಾಡಿ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.